ಕುಡಿಯೋದ್ರಿಂದ ಹಿಡ್ಕೊಂಡು ಎಲ್ಲ ಸೇವೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಒಂದು ಜೋರಾಗಿ ಚಪ್ಪಾಳೆಗಳನ್ನು ತಟ್ಟೆ. ಯಾಕೆ ನಿಮ್ಮ ಚಪ್ಪಾಳೆ ಬರೋಲ್ಲ, ಹೊಟ್ಟೆ ಹಸ್ತದ ಅನ್ಸುತ್ತೆ. ಮತ್ತು ನಮ್ಮ ತಾಯಿಗಳಿಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟೆ. ಸಮವಸ್ತ್ರ ಎಷ್ಟು ಚೆನ್ನಾಗಿ ಧರಿಸ್ಯಾರ. ಮತ್ತು ಯಾವುದೇ ಕಾರ್ಯಕ್ರಮ ಇರಲಿ ಅಣ್ಣನ ಬಳಗಕ್ಕೆ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನು, ಮತ್ತು ಪೂಜಾ ಕೈಂಕರ್ಯವನ್ನು ನಮ್ಮ ಶಾಸ್ತ್ರಿಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಶೇಷವಾಗಿ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವಾನ್ ದೇವತೆಗಳು. ನಮ್ಮ ಭಾರತೀಯ ಪರಂಪರೆ ಬಹಳ ದೊಡ್ಡದು, ಅಧ್ಯಾತ್ಮ ಚಿಂತನೆ ಬಹಳ ದೊಡ್ಡದು. ಇದರಲ್ಲಿ ದ್ವೈತ ಬರ್ತದ, ಅದ್ವೈತ ಬರ್ತದ, ಇನ್ನೊಂದು ಬರ್ತದ, ಇನ್ನೊಂದು ಬರ್ತದ, ಏನೇ ಇರಲಿ, ಆದರೆ ಅದರ ಪರಿ ಐತಲ್ಲ ಬಹಳ ದೊಡ್ಡದು. ಅಂದರೆ ತಿಳ್ಕೊಳ್ಳುವಂಥದ್ದು ಐತಲ್ಲ ಅದು ಬಹಳ ದೊಡ್ಡದು. ಅರಿವೇ ಗುರು ಅನ್ನುವುದರ ಮೂಲಕವಾಗಿ ಯಾವ ವ್ಯಕ್ತಿ ಅರಿವನ್ನು ಕೊಡ್ತಾನೆ ಅದು ಪರಿಪೂರ್ಣ ಹಾದಿಯನ್ನು ತೆಗೆದುಕೊಂಡು ಹೋಗ್ತತಿ ಅನ್ನುವಂಥದ್ದನ್ನು ನಾವು ತಿಳ್ಕೋಬೇಕಾಗ್ತತಿ ಅನ್ನುವಂಥದ್ದು. ಅಂಥ ಕರ್ತೃತ್ವ ಶಕ್ತಿಯನ್ನು ನಿರ್ಮಾಣ ಮಾಡುವಂಥ ಚೈತನ್ಯ ಒಬ್ಬ ನಾಯಕನಿಗೆ ಬೇಕು, ಗಣನಾಯಕ ಅಂತ ನಾವು ಕರಿತೀವಿ. ಹಾಗಾಗಿ ಆ ಕರ್ತೃತ್ವ ಶಕ್ತಿಯನ್ನು ನಿರ್ಮಾಣ ಮಾಡುವಂಥ ಔದಾರ್ಯತೆ, ಪರಿಪೂರ್ಣತೆ ಮತ್ತು ಗಟ್ಟಿತನ ಅನ್ನುವಂಥದ್ದನ್ನು ಶಕ್ತಿ ಅದು ಗಣಪತಿಯಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಕೇಳ್ತೀವಿ. ಆ ದೃಷ್ಟಿಯಿಂದ ಅಧ್ಯಾತ್ಮ ಹೇಳ್ತದ, ಮನುಷ್ಯ ನೀನು ಭಗವಂತನ ಹತ್ರ ಹೋದ್ರೆ ಅದನ್ನು ನೋಡಿ ಭಗವಂತ ಎಷ್ಟು ಚೆನ್ನಾಗಿ ಅಂತಂದರೆ, ನಾವು ಮಂದಿರಗಳಿಗೆ ಹೋಗ್ತೀವಿ, ಗಂಟೆ ಬಾರಿಸ್ತೀವಿ, ಗಂಟೆ ಬಾರಿಸಿ ಕಣ್ಣು ಮುಚ್ಚಿ.